ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಸ್ನೇಹಿತರೆ ನೋಡಿ, ನಮ್ಮ ಅರ್ಜುನನ ಕೊಂದಂತಹ ಆನೆ ಇದು. ಆವತ್ತಿನ ದಿನ ಎಷ್ಟು ನೋವು ತಿಂದು ಆ ಎಷ್ಟು ನೋವನ್ನ ಅನುಭವಿಸಿ ಸತ್ತಂತಹ ನಮ್ಮ ಅರ್ಜುನ ಆನೆ. ಆವತ್ತಿನ ದಿನ ನೆನೆಸ್ಕೊಂಡ್ರೆ ಇವತ್ತು ಕೂಡ ಬೇಜಾರಾಗುತ್ತೆ. ಸ್ವಲ್ಪ ದಿನ ಹೊಸ್ದಾಗಿ ಎಲ್ಲರೂ ಅಷ್ಟೇ ಅನಿಸುತ್ತೆ ಸ್ನೇಹಿತರೆ. ಸ್ವಲ್ಪ ದಿನಗಳ ಕಾಲ ತುಂಬ ಬೇಜಾರಾಗ್ತೀವಿ. ಮತ್ತು ನೋಡಿ ನಮ್ಮ ಅರ್ಜುನ ನೋಡಿ ಹೇಗೆ ಗಾಂಭೀರ್ಯ ಇತ್ತು. ಈ ವಿಡಿಯೋ ನೋಡಿದ್ರೆ ತುಂಬ ಬೇಜಾರಾಗುತ್ತೆ, ಹೆಂಗಿದ್ದ ನಮ್ಮ ಅರ್ಜುನ. ಈ ಅಧಿಕಾರಿಗಳು ಮಾಡಿದ ತಪ್ಪಿಗೆ ನಮ್ಮ ಅರ್ಜುನ ಸಾಯೋಂಗಾಯಿತು ಸ್ನೇಹಿತರೆ. ತುಂಬ ಬೇಜಾರಾಗುತ್ತೆ ಇವತ್ತು ನೆನೆಸ್ಕೊಂಡ್ರೆ. ಯಾಕೆಂದರೆ ನೋಡಿ, ಸ್ಟಾರ್ಟಿಂಗಲ್ಲಿ ಎಷ್ಟು ದಿನ ಎಷ್ಟು ಜನ ಹೋರಾಟ ಮಾಡಿದ್ರು ಹಿಡಿದೇಬೇಕು, ಹಾಗೆ ಹಿಡ್ದೇ ಬಿಡ್ತೀವಿ ಇನ್ನೇನು ಕೆಲವೇ ದಿನಗಳು. ನಾನು ನಾನು ಎಷ್ಟು ಮಾಹಿತಿ ಕೇಳಿದ್ದೀನಿ ಅಂದರೆ ಸ್ನೇಹಿತರೆ, ತುಂಬ ಮಾಹಿತಿ ಕಲೆ ಹಾಕಿದ್ದೀನಿ, ತುಂಬ ಜನ ಫೋನ್ ಮಾಡಿ ಕೇಳಿದ್ದೀನಿ. ಹೇಳಿದರು ಶನಿವಾರ ಸಂತೆ, ಕೊಡ್ಲಿಪೇಟೆ ಮತ್ತು ಕೊಡಗು ಸೈಡು ಓಡಾಡ್ತಾ ಇದೆ ಅರ್ಜುನನ ಕೊಂದಂತಹ ಆ ರೌಡಿ ರಂಗ ಅಂತ ಆನೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಹಿಡಿಯೋದಕ್ಕೆ ಯಾರೂ ಮುಂದೆ ಆಗಲಿಲ್ಲ. ಆವಾಗ ಹಿಡಿತೀವಿ, ಇವಾಗ ಹಿಡಿತೀವಿ, ಹಿಡ್ದೇ ಹಿಡಿತೀವಿ ಅಂತ ಎಲ್ಲ ಡೈಲಾಗು ಹೇಳಿದ್ರು ಸ್ನೇಹಿತರೆ. ಈಗಲೂ ಕೂಡ ಅದೇ ಹೇಳ್ತಾರೆ, ಕಾರ್ಯಾಚರಣೆ ಮಾಡ್ತೀವಿ ಅತಿ ಶೀಘ್ರದಲ್ಲಿ ಅಂತ. ಮೀಟಿಂಗ್ ಆಗಿದೆ, ಎರಡು ಸಲ ಮೀಟಿಂಗ್ ಆಗಿದೆ, ಆದರೂ ಕೂಡ ಏನಕ್ಕೆ ತಡ ಮಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಎಲ್ಲರ ಮನಸ್ಸು, ಎಲ್ಲ ಅಭಿಮಾನಿಗಳಿಗಿರೋದೊಂದೇ, ಆದಷ್ಟು ಬೇಗ ಅರ್ಜುನನ ಕೊಂದಂತಹ ಆನೆಯನ್ನು ಹಿಡಿಬೇಕು ಅಂತ. ನೋಡಿ ನಮ್ಮ ಅರ್ಜುನ ಹೇಗೆ ಇದ್ದಂತಹ ಆನೆ ಇದು. ತುಂಬ ಬಲಶಾಲಿ ಆನೆ ಕಳ್ಕೊಂಡ್ಬಿಟ್ವಿ ಸ್ನೇಹಿತರೆ. ಇನ್ನೂ ಎಷ್ಟು ದಿನ ಬೇಕು, ಇನ್ನೂ ಯಾವಾಗ ಹಿಡಿತಾರೆ, ಎಷ್ಟು ಅಂತ ಕೇಳೋದು ಅವ್ರನ್ನ, ಯಾವಾಗ ಹಿಡಿತೀರ ಅಂತ ಎಷ್ಟು ಅಂತ ಕೇಳೋದು. ಯಾ ಸರ್ ಯಾವಾಗ ಮತ್ತೆ ಹಿಡಿ ಹಿಡಿಯೋದು, ಕಾರ್ಯಾಚರಣೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಏನು ಹೇಳ್ತಾರೆ ಗೊತ್ತಾ ಸ್ನೇಹಿತರೆ? ಹಿಡಿತೀವಿ, ಹೇಳ್ತೀವಿ, ಹಿಡಿತೀವಿ, ಹೇಳ್ತೀವಿ, ಯಾವಾಗಂತ ಗೊತ್ತಿಲ್ಲ. ಅಂತೂ ಇಂತೂ ಒಟ್ಟಿನಲ್ಲಿ ನಮ್ಮ ಅರ್ಜುನನ ಕಳ್ಕೊಂಡ್ಬಿಟ್ವಿ. ಆ ಆ ನೋವುಗಳು ಸ್ವಲ್ಪ ದಿನಗಳ ಕಾಲ ಎಲ್ಲರ ಮನಸ್ಸಲ್ಲಿ ಇತ್ತು ಅನಿಸುತ್ತೆ. ಇವಾಗ ಮರ್ತೇ ಬಿಟ್ಟರು. ಇವಾಗ ಆ ಆನೆಗೆ ಸಿಗಬೇಕಂತಹ ಗೌರವ, ಆ ನಮ್ಮ ಅರ್ಜುನನಿಗೆ ನ್ಯಾಯ ಸಿಗಬೇಕು ಅಂದರೆ ಆ ಆನೆ ಹಿಡಿಲೇಬೇಕು. ಆ ಆನೆ ಹಿಡಿದು ನೀವು ಹೇಳ್ದಂಗೆ ಟ್ರೈನಿಂಗ್ ಕೊಟ್ಟು ಆ ಆನೆನ ನೋಡಿ ಈಗ ತೋರಿಸ್ತೀನಿ. ಇದೇ ಆನೆ. ಈ ಆನೆನ ಪಳಗಿಸಿ ಸೇಮ್ ನಮ್ಮ ಅರ್ಜುನ ಏನು ಕೆಲಸ ಮಾಡ್ತಿದ್ದ ಆ ಕೆಲಸಕ್ಕೆ ಈ ಆನೆನ ತರಬೇಕು. ಎಲ್ಲರ ಮನಸ್ಸು ಅದೇ ಇರೋದು. ಇನ್ನೇನು ಎಲ್ಲರೂ ಕಮೆಂಟ್ಸ್ ನೋಡ್ತಾ ಇದ್ನಲ್ಲ, ಅರ್ಜುನನ ಕೊಂದಂತಹ ಆನೆನ ಪಳಗಿಸ್ಬೇಕು, ಈ ಆನೆನ ವಿನೋಣನ ಕೊಡಬೇಕು. ಇದೇ ಆನೆ ವಿನೋಣ ಕೊಟ್ಟರೆ ವಿನೋಣನ ಪಳಗಿಸಿ ಅದನ್ನು ಅರ್ಜುನ ಹೇಗೆ ಕೆಲಸ ಮಾಡ್ತಿದ್ದೋ ಅದೇ ರೀತಿ ಮಾಡೋಕ್ಕೆ ತಯಾರಿ ಮಾಡಬೇಕು. ಏನಂತೀರ ಸ್ನೇಹಿತರೆ?